ಎಲ್ಲರಿಗೂ ನಮಸ್ಕಾರ. ನಿನ್ನೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದೆ. ಯಾವುದ್ರ ಬಗ್ಗೆ? Eklavya model residential schools in India recruitment rules ಬಗ್ಗೆ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋದಲ್ಲಿ ಏನು ಹೇಳಿದ್ದೀನಿ ನಾನು, ಟೋಟಲ್ ತರ್ಟಿ ಏಯ್ಟ್ ತೌಸಂಡ್ ವೇಕೆನ್ಸೀಸ್ನ ಫುಲ್ಫಿಲ್ ಮಾಡ್ತಿದ್ದಾರೆ. ಟೀಚಿಂಗ್ ಆಗಿರ್ಬೋದು, ನಾನ್ ಟೀಚಿಂಗ್ ಆಗಿರ್ಬೋದು. ಆ ಪೋಸ್ಟರ್ಸ್ಗೆ ಏನು ಕ್ವಾಲಿಫಿಕೇಷನ್ ಇರಬೇಕು, ಏಜ್ ರಿಲ್ಯಾಕ್ಸೇಷನ್ ಏನಿದೆ ಮತ್ತು ಪೇ ಸ್ಕೇಲ್ ಏನಿದೆ ಅನ್ನೋದ್ರ ಬಗ್ಗೆ ಎಲ್ಲ ನಿನ್ನೆ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ. ಈ ವಿಡಿಯೋದಲ್ಲಿ ಏನು ಹೇಳ್ತಿದ್ದೀನಿ ಅಂದರೆ, all over India E M R S ಸ್ಕೂಲ್ಗಳಿದ್ದಾವೆ ಅಲ್ವಾ? ಹಾಗಾದರೆ ಟೋಟಲ್ ಇಂಡಿಯಾದಲ್ಲಿ ಎಷ್ಟು ಸ್ಕೂಲ್ ಇದೆ, ನಮ್ಮ ಕರ್ನಾಟಕದಲ್ಲಿ ಎಷ್ಟು ಸ್ಕೂಲ್ ಇದೆ, ಯಾವ್ಯಾವ ಡಿಸ್ಟಿಕಲ್ಲಿದೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ಇನ್ಫಾರ್ಮೇಷನ್ ಕೊಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ನನ್ನ ಬಗ್ಗೆ ಹೇಳಬೇಕಂದ್ರೆ, ನಂದು M S C in mathematics ಆಗಿದೆ, ಬಿ ಎಡ್ ಆಗಿದೆ, C TET, Karnataka T T ಎರಡೂ ಕೂಡ ಕ್ಲಿಯರ್ ಆಗಿದೆ. ನೀವು ನಿನ್ನೆ ವಿಡಿಯೋ ನೋಡಿಲ್ಲ ಅಂದರೆ ಬೇಗ ಹೋಗಿ ಫಸ್ಟ್ ಆ ವಿಡಿಯೋ ನೋಡಿ, ಆನಂತರ ಈ ವಿಡಿಯೋ ನೋಡಿ. ಓಕೆ, ನೋಡಿ ಇಲ್ಲಿ all over India Eklavya model residential school ಎಷ್ಟಿದೆ ಅಂದರೆ ಸಿಕ್ಸ್ ನೈಂಟಿ, ಅಂದರೆ ಆರುನೂರ ತೊಂಬತ್ತು ಟೋಟಲ್ ಸ್ಕೂಲ್ಗಳಿದ್ದಾವೆ. ಅದರಲ್ಲಿ ನಮ್ಮ ಕರ್ನಾಟಕದಲ್ಲಿ ಎಷ್ಟಿದೆ ಟೋಟಲ್ ಅಂತ ನೋಡೋದಾದರೆ ನೋಡಿ, all over districts, all over ಸ್ಟೇಟಲ್ಲಿ ಎಷ್ಟೊಂದು, ಎಲ್ಲ ಸ್ಟೇಟಲ್ಲೂ ಎಷ್ಟೊಂದು ಸ್ಕೂಲ್ಗಳಿದೆ. ಕೆಲವೊಂದು ರನ್ನಿಂಗ್ ಮೀನ್ಸ್ ಫಂಕ್ಷನಲಲ್ಲಿದೆ, ಇನ್ನು ಕೆಲವು ನಾನ್ ಫಂಕ್ಷನಲಲ್ಲಿದೆ. ನೋಡಿ ಇಲ್ಲಿ ಜಾರ್ಖಂಡ್ ಎಲ್ಲ ಇದೆ. ನಮ್ಮ Karnataka ಟೋಟಲ್ ನಮ್ಮ ಕರ್ನಾಟಕದಲ್ಲಿ ಹನ್ನೆರಡು ಸ್ಕೂಲ್ಗಳಿದ್ದಾವೆ. ಹನ್ನೆರಡು ಸ್ಕೂಲ್ ಯಾವ್ಯಾವ ಡಿಸ್ಟಿಕಲ್ಲಿದೆ ಅಂತ ನೋಡೋದಿದ್ರೆ ಬೆಳಗಾಂ, ಬಳ್ಳಾರಿ, ಚಾಮರಾಜನಗರ್, ಚಿಕ್ಕಮಗಳೂರು, ಚಿತ್ರದುರ್ಗ, ಕಲಬುರ್ಗಿ, ಕೊಡಗು, ಕೋಲಾರ, ಮೈಸೂರು, ರಾಯಚೂರು, ತುಮಕೂರು, ಯಾದಗಿರಿ. ನೋಡಿ ಎಷ್ಟೊಂದು ಸ್ಕೂಲ್ಗಳು, ಟ್ವೆಲ್ ಸ್ಕೂಲ್ಸ್ ಇದೆ ನಮ್ಮ ಕರ್ನಾಟಕದಲ್ಲಿ. ಎಲ್ಲ ಕೂಡ ರನ್ನಿಂಗಲ್ಲೇ ಇದೆ, ಯಾವುದು ನಾನ್ ಫಂಕ್ಷನಲ್ ಅಲ್ಲ. ನೆಕ್ಸ್ಟ್ ಇದ್ರ ಬಗ್ಗೆ ಏನು ಹೇಳಬೇಕು ಅಂದರೆ, ಈ ಸ್ಕೂಲ್ ಯಾರಿಗೆ ಅಂತ ಅಂದರೆ, ಈಗ ಟ್ರೈಬಲ್ ಪೀಪಲ್ಸ್ ಇರ್ತಾರೆ ನೋಡಿ, ಅವರು ಎಜುಕೇಷನಿಂದ ವಂಚಿತರಾಗಬಾರ್ದು. ಗರ್ಲ್ಸ್ ಕೂಡ ಅಷ್ಟೇ, ಬಾಯ್ಸ್ ಕೂಡ ಅಷ್ಟೇ, ಅವರ ಎಜುಕೇಷನ್ ಇಂಪ್ರೂವ್ ಆಗಬೇಕು ಅನ್ನೋ ಒಂದು ರೀಸನ್ಗೆ ಈ ಸ್ಕೂಲ್ನ ಇಂಪ್ರೂವ್ ಮಾಡ್ತಿದ್ದಾರೆ. ಈ ಇನ್ಫಾರ್ಮೇಷನ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇದು ನೋಡಿ, ಈಗಲಿಂದನೇ ಸ್ಟಾರ್ಟ್ ಮಾಡಿ ಓದೋದಕ್ಕೆ. ಇದೆಲ್ಲ ನಮಗೆಲ್ಲ ಒಂದು ಬಿಗ್ ಆಪರ್ಚುನಿಟಿ, ಒಂದು ಒಳ್ಳೆ ಆಪರ್ಚುನಿಟಿ ಸಿಕ್ಕಿದೆ ನೋಡಿ. Thirty eight thousand posters, T G ಟಿಗೆ ಬಂದರೆ eight thousand eight hundred and posts ಇದೆ ನೋಡಿ. ಅದರಲ್ಲಿ ಒಂದು ಪೋಸ್ಟ್ ನಮ್ಮದೇ ಆಗಿರಬೇಕು ಅಂತ ನಾವು ಈಗಲಿಂದನೇ ಓದೋಕ್ಕೆ ಸ್ಟಾರ್ಟ್ ಮಾಡೋಣ. ನೋಟಿಫಿಕೇಷನ್ ಆಯಿತು ಆಗ ಓದ್ತೀವಿ ಅಂದರೆ ಅದು ಆಗದೇ ಇರೋ ಕೆಲಸ. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಓದ್ತಾ ಇದ್ದರೆ ನಮಗೆ ಎಷ್ಟೋ ಹೆಲ್ಪ್ಫುಲ್ ಆಗುತ್ತೆ ಎಕ್ಸಾಮ್ ಟೈಮ್ ಅಷ್ಟೊತ್ತಿಗೆ. Please do subscribe to my channel, like and share. Thank you.